ಸುರಪುರದಲ್ಲಿ ರಕ್ತದಾನ ಮಾಡಿದ ಮಾಜಿ ಶಾಸಕ Raju Gowda. ಸಹೋದರ BabluGowda ಹುಟ್ಟುಹಬ್ಬದ ಪ್ರಯುಕ್ತ ರಕ್ತದಾನ ಶಿಬಿರದಲ್ಲಿ ಭಾಗಿ. ರಕ್ತದಾನ ಮಾಡ್ತಿರುವ ಮಾಜಿ ಸಚಿವ Raju Gowda ತಂದೆಯ ಜೊತೆಗೆ ಪುತ್ರ ಮಣಿಕಂಠ ಕೂಡ ರಕ್ತದಾನ ಮಾಡ್ತಿರೋದು. ಈ ದೃಶ್ಯ ಕಂಡು ಬಂದಿದ್ದು yadgiri ಜಿಲ್ಲೆಯ ಸುರಪುರ ನಗರದಲ್ಲಿ. ಸುರಪುರ ಮಾಜಿ ಶಾಸಕ Raju Gowda ಸಹೋದರ ಹಾಗೂ ಬಿಜೆಪಿ ಮುಖಂಡ BabluGowda ನಲವತ್ತಾರನೇ ಜನ್ಮದಿನದ ಪ್ರಯುಕ್ತ ಅವರ ಅಪಾರ ಅಭಿಮಾನಿ ಬಳಗದಿಂದ ರಕ್ತದಾನ ಶಿಬಿರವನ್ನ ಹಮ್ಮಿಕೊಳ್ಳಲಾಗಿತ್ತು.
ಏನಿಲ್ಲ, ನಂದು ನಾಳೆ ನನ್ನ ಹುಟ್ಟಿದಬ್ಬ ಇದೆ, ಇವತ್ತು ನಮ್ಮ ತಮ್ಮನ ಹುಟ್ಟಿದಬ್ಬ ಇದೆ. ಹುಟ್ಟಿದಬ್ಬ ಹಂಗಾಗಿ ನಮ್ಮ ಕಾರ್ಯಕರ್ತರು ಎಲ್ಲ ಮುಖಂಡರು ಲೀಡರ್ಗಳು ಸೇರಿ ಇಲ್ಲ ಒಂದು ರಕ್ತದಾನ ಶಿಬಿರ ಮಾಡಮ್ಮ ಸರ್, ದೇಶದ ಸೈನಿಕರಿಗೋಸ್ಕರ ನಾವೆಲ್ಲ ರಕ್ತದಾನ ಶಿಬಿರ ಮಾಡಮ್ಮ ಅಂತ ಹೇಳಿದ್ರು. ಹಂಗಾಗಿ ಇವತ್ತು ಎಲ್ಲರೂ ಸೇರಿ ರಕ್ತದಾನ ಮಾಡೋಂಥ ಕೆಲಸ ಮಾಡ್ತೀವಿ.
ಸರ್, ಎಷ್ಟನೇ ವರ್ಷ?
ನಮ್ಮ ತಮ್ಮನ ನಲ್ವತ್ತೊಂದನೇದು, ನನ್ನ ನಲ್ವತ್ತಾರನೇ ಹುಟ್ಟಿದಬ್ಬ. ವರ್ಷ ಒಂದೊಂದ್ ತರ ಒಂದೊಂದೊಂದ್ ಸರಿ ಆ ಒಂದೊಂದ್ ತರ ಆಚರಣೆ ಮಾಡ್ಕೊತಿರ್ತೀವಿ. ಕೆಲವು ವರ್ಷಗಳ ಹಿಂದೆ ಎಲ್ಲ ಒಂದು ಎಲ್ಲ ಹೆಲ್ತ್ ಚೆಕಪ್ ಮಾಡ್ಸೋದ್ರ ಜೊತೆ ಜನರಿಗೆ, ಸಾಕಷ್ಟು ಜನರಿಗೆ ಆಪರೇಷನ್ಸ್ಗಳು, ಯಾವ ಆಪರೇಷನ್ಸ್ ಇರ್ತದೋ ಆಪರೇಷನ್ಸ್, ಅವ್ರಿಗೆ ಹೆಲ್ತ್ ಟ್ರೀಟ್ಮೆಂಟ್ ಜೊತೆಗೆ ಇದೆ. ವರ್ಷ ವರ್ಷ ಒಂಥರ ಹುಡುಗರು ಯಾವ ತರ ನಮ್ಮೆಲ್ಲ ಯುವ ಮುಖಂಡರು ಸೇರಿಸಿ ಯಾವ ತರ ಆತರ ಆ ತರ ಮಾಡ್ತಾ ಇದ್ದಾರೆ.
ಅಪಾರ ಅಭಿಮಾನಿಗಳು ಹಾಗೂ ಕಾರ್ಯಕರ್ತರು ಆಗಮಿಸಿ ರಕ್ತದಾನ ಮಾಡಿದ್ರು. ಸುಮಾರು ನೂರೈವತ್ತಕ್ಕೂ ಹೆಚ್ಚು ಅಭಿಮಾನಿಗಳು ರಕ್ತದಾನ ಶಿಬಿರದಲ್ಲಿ ಪಾಲ್ಗೊಂಡು ರಕ್ತದಾನವನ್ನ ಮಾಡಿದ್ರು.
ನೆಚ್ಚಿನ ಯುವ ನಾಯಕರಾದಂಥ ಬಬ್ಲು ಗೌಡರ ನಲವತ್ತೊಂದನೇ ಹುಟ್ಟುಹಬ್ಬದ ಅಂಗವಾಗಿ ಇವತ್ತು ರಕ್ತದಾನ ಶಿಬಿರವನ್ನು ಬಹಳ ಅರ್ಥಪೂರ್ಣವಾಗಿ ಆಚ- ಆಚರಿಸುವ ಮೂಲಕ ನಾವೆಲ್ಲರೂ ಕೂಡ ಒಂದು ಹುಟ್ಟುಹಬ್ಬದ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಯಾಕಪ್ಪ ಅಂತಂದ್ರೆ ಏನೇನೋ ಕಾರ್ಯಕ್ರಮ ಮಾಡೋದಕ್ಕಿಂತ ರಕ್ತದಾನ ಮಹಾದಾನ ಅಂತ. ಅದಕ್ಕೋಸ್ಕರ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ರಕ್ತವನ್ನು ದಾನ ಮಾಡುವ ಮೂಲಕ ಬಹಳ ಅರ್ಥಪೂರ್ಣವಾಗಿ ನಾವು ಒಂದು ಹುಟ್ಟುಹಬ್ಬ ಕಾರ್ಯಕ್ರಮ ಆಚರಣೆ ಮಾಡ್ತಾ ಇದ್ದೀವಿ.
Raju Gowda ಅವರು ಬಹಳಷ್ಟು ಅಭಿವೃದ್ಧಿ ಕಾರ್ಯ ಜಾರಿಗೆ ತಂದಿದ್ದಾರೆ. ಶುಕ್ರವಾರ ಅವರ ಹುಟ್ಟುಹಬ್ಬ ಇರುವುದರಿಂದ ಒಂದು ದಿನ ಮುಂಚಿತ ಸಹೋದರನ ಜೊತೆ ಆಚರಿಸಿಕೊಂಡ್ರು.
ಅಭಿಮಾನಿಗಳು ಹೂವಿನ ಅಭಿಷೇಕ ಮಾಡಿ ಕೇಕ್ ಕತ್ತರಿಸಿದ್ರು, ವಿಶ್ ಮಾಡಿದ್ರು. ಪ್ರತಿ ವರ್ಷ ಹುಟ್ಟುಹಬ್ಬದ ಪ್ರಯುಕ್ತ ಒಂದೊಂದು ಕಾರ್ಯಕ್ರಮವನ್ನ ಹಮ್ಮಿಕೊಳ್ತಿರ್ತಾರೆ. ರಕ್ತದಾನವನ್ನ ಮಾಡುವವರ ಹೆಸರು ನೋಂದಾಯಿಸಿ ಬಿಪಿ ಚೆಕ್ ಮಾಡಿಸಿ ರಕ್ತದಾನ ಮಾಡುತ್ತಾ ಬರಲಾಗಿದೆ. ಈ ಬಾರಿಯೂ ಕೂಡ ಅದೇ ರೀತಿ ಮಾಡಿದ್ರು. ಬಳಿಕ ಹಣ್ಣು ಹಂಪಲು ನೀಡಲಾಯಿತು. ಇದೇ ವೇಳೆ ಕೆಲ ಕಾರ್ಯಕರ್ತರು ಒಬ್ರು ತಮ್ಮ ಅಂಗಾಂಗ ದಾನ ಮಾಡಿದ್ದು ವಿಶೇಷವಾಗಿತ್ತು. ಬಳಿಕ ಎಲ್ರಿಗೂ ಊಟದ ವ್ಯವಸ್ಥೆ ಮಾಡಲಾಗಿತ್ತು.
ನಮ್ ಗೌಡ ಯಾವತ್ತೂ ಬಹಳ ಎಲ್ಲರಿಗೂ ಮಾದರಿ. ಯಾಕೆಂತಂದ್ರೆ ದೇವಕೆರೆ ಗೌಡ ಯಾವತ್ತೂ ಒಂದು ಹೆಜ್ಜೆ ಮುಂದಿರ್ತಾನೆ. ಸ್ಕೂಲ್ಗಳಲ್ಲಿ ಪಠ್ಯಪುಸ್ತಕ ದಾನ ಮಾಡೋದು, ಅಲ್ಲಿ ಬಡ ಮಕ್ಕಳಿಗೆ ಬಟ್ಟೆ ದಾನ ಮಾಡೋದಾಗಿರ್ಬೋದು, ಎಲ್ಲ ಈ ತರ ಮಾಡ್ತಾ ಇರ್ತಾನೆ. ಈ ಸಲ ನಮ್ಮ ಹುಟ್ಟುಹಬ್ಬ ಅಂಗವಾಗಿ ಅವ ನನ್ನ ಅಂಗಾಂಗಗಳು ಬಾಡಿನೇ ದಾನ ಮಾಡಿದ್ದಾನೆ. ಈಗ ಅಂತವ್ರು ಸಿಗೋದ್ ಕಷ್ಟ ಅಂತ ಒಂದು ಒಬ್ಬ ಬಹಳ ಒಳ್ಳೆಯ ವ್ಯಕ್ತಿ, ಸರಳ ಸಜ್ಜನ ವ್ಯಕ್ತಿ. ಅಂತವ್ರು ಅಭಿಮಾನ ಕಾಪಾಡ್ಕೊಂಡು ಹೋಗೋದ ಶಕ್ತಿ ದೇವ್ರು ನಮ್ಗೆ ಕೊಡ್ಬೇಕು. ಯಾಕಂದ್ರೆ ಅಂತ ಒಳ್ಳೆಯವ್ರು ಸಿಗೋದೇ ಕಷ್ಟ. ಅಂತವ್ರ ಅಭಿಮಾನ ಕಾಪಾಡ್ಕೊಂಡು ಹೋಗೋ ಶಕ್ತಿ ದೇವ್ರು ಕೊಡ್ಲಿ ಅಂತ ಬೇಡ್ತೀನಿ.
ನರಸಿಂಹ ನಾಯಕ ರಾಜುಗೌಡ ಬಿಜೆಪಿ ರಾಜ್ಯ ಉಪಾಧ್ಯಕ್ಷರು ಹಾಗೂ ಮಾಜಿ ಸಚಿವರು ಇವರ ನಲವತ್ತಾರನೇ ವರ್ಷದ ಹುಟ್ಟುಹಬ್ಬ ಹಾಗೂ ಸಹೋದರ ಹನುಮಂತ ನಾಯಕ BabluGowda ಇವರ ನಲವತ್ತೊಂದನೇ ವರ್ಷದ ಹುಟ್ಟುಹಬ್ಬದ ಅಂಗವಾಗಿ ವಿಶೇಷ ಕಾರ್ಯಕ್ರಮ ನಡೆಯಿತು. ಸುರಪುರದ ಮಾಜಿ ಸಚಿವರ ಕಾರ್ಯಾಲಯದಲ್ಲಿ ನಡೆದ ರಕ್ತದಾನ ಶಿಬಿರ ಕಾರ್ಯಕ್ರಮವನ್ನ ಹಿರಿಯ ಮುಖಂಡರಾದ ಪಾಮಾನಾಯಕ ಅವರು ಉದ್ಘಾಟಿಸಿದರು.
ಕಬಲಗೌಡರು ಮತ್ತು ರಾಜಗೌಡರು ಹುಟ್ಟುಹಬ್ಬ ಅಂಗವಾಗಿ ರಕ್ತದಾನ ಶಿಬಿರ ಕಾರ್ಯಕ್ರಮವನ್ನು ಇವತ್ತು ಎಲ್ಲ ರಾಜಗೌಡರ ಅಭಿಮಾನಿಗಳು ಮತ್ತು ಬಬ್ಲುಗೌಡರ ಅಭಿಮಾನಿಗಳು ಮತ್ತು ಬಿಜೆಪಿ ಕಾರ್ಯಕರ್ತರು ಎಲ್ಲರೂ ಕೂಡಿ ಇವತ್ತು ಹಮ್ಮಿಕೊಂಡಿದ್ದೇವೆ. ಆ, ಅಂದಾಜು ಒಂದು ಎರಡ್ನೂರರಿಂದ ಎರಡ್ನೂರ ಹತ್ತು ಜನ ಆಗ್ಬೋದು ಅಂತ ನಮ್ಮ ನಿರೀಕ್ಷೆ ಇದೆ. ಎಲ್ಲರೂ ಸಹ ಸ್ವಪ್ರೇರಿತವಾಗಿ ರಾಜಗೌಡರ ಮತ್ತು ಬಬ್ಲುಗೌಡರ ಮೇಲೆ ಅಭಿಮಾನಕ್ಕೋಸ್ಕರ ಒಂದು ತಾವೇ ಸ್ವಪ್ರೇರಿತವಾಗಿ ರಕ್ತದಾನವನ್ನು ಮಾಡ್ತಾರೆ.
ಈ ವೇಳೆ ಮಾಜಿ ಜಿಲ್ಲಾ ಪಂಚಾಯತ್ ಅಧ್ಯಕ್ಷರಾದ ಶ್ರೀ ರಾಜಾ ಹನುಮಪ್ಪ ನಾಯಕ, ಬಿಜೆಪಿ ಮುಖಂಡರಾದ ಮುಕುಂದ ನಾಯಕ, ಸುರಪುರ ಮಂಡಲ ಅಧ್ಯಕ್ಷರಾದ ವೇಣು ಮಾಧವ ನಾಯಕ, ಸೋಮನಾಥ ದೊಣ್ಣೆಗೇರಿ, ಶಂಕರ ನಾಯಕ, ಶ್ರೀ ಶ್ರೀನಿವಾಸ ನಾಯಕ, ವಿಷ್ಣು ಗುತ್ತಿಗೆದಾರ, ಶರಣು ನಾಯಕ ಬೈರಿಮಡ್ಡಿ ಇತರರು ಗಣ್ಯರು ಉಪಸ್ಥಿತರಿದ್ದರು. News twenty four Bharat, Yadgiri.
ನಮಸ್ಕಾರ ಪ್ರಿಯ ವೀಕ್ಷಕರೇ, ನೀವಿನ್ನೂ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿರದಿದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಮತ್ತು ಶೇರ್ ಮಾಡಿ ಮತ್ತು ನಿಮಗಿಷ್ಟವಾದ ವರದಿಗಳನ್ನು ನೋಡಲು ಬೆಲ್ ಐಕಾನ್ ಒತ್ತಿ ನಮ್ಮನ್ನು ಪ್ರೋತ್ಸಾಹಿಸಿ.